ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯಲ್ಲಿ ಒಂದು ಘಟನೆ ನಡೆಯಿತು. ಬಿ ಜೆ ಪಿಯ ವಿಜಯ ಸಂಕಲ್ಪ ಯಾತ್ರೆಯ ಸಂದರ್ಭದಲ್ಲಿ Yadiyoorappa ಮತ್ತು ಸಿ ಟಿ ರವಿ ಅಲ್ಲಿಗೆ ಬಂದಿದ್ದರು. ಸ್ಥಳೀಯ ಶಾಸಕ ಕುಮಾರಸ್ವಾಮಿಯವರಿಗೆ ಟಿಕೆಟ್ ಕೊಡಕೂಡುದು ಎಂದು ಆಗ್ರಹಿಸಿದ ಕಾರ್ಯಕರ್ತರು ಕಾರಿಗೆ ಅಡ್ಡ ಹಾಕಿದರು, ಪ್ರತಿಭಟನೆ ನಡೆಸಿದರು. ಅವರ ಕೈಯಲ್ಲಿ ನೂರಾರು ಜನ ಸೇರಿದರು, ಅವರ ಕೈ ಪ್ಲೇ ಕಾರ್ಡ್ಗಳಿದ್ದವು. ಯಾವ ಕಾರಣಕ್ಕೂ ಕೂಡ ಟಿಕೆಟನ್ನು ಕುಮಾರಸ್ವಾಮಿ ಅವರಿಗೆ ಕೊಡಕೂಡುದು ಅನ್ನೋದು ಅವರ ಆಗ್ರಹ ಆಗಿತ್ತು. ಈ ಘಟನೆ ಏನಿದೆ, ಈ ಘಟನೆಯಿಂದ ಬೇಸರಗೊಂಡವರು Yadiyoorappa. Yadiyoorappa ನವರ ಕಾರಿಗೆ ಅಡ್ಡಗಟ್ಟಲಾಗಿತ್ತು. ಅವರು ಕಾರ್ಯಕ್ರಮವನ್ನು ರದ್ದುಗೊಳಿಸಿ ಹೊರಟುಬಿಟ್ರು. Yadiyoorappa ನವರಿಗೆ ಸಿಟ್ಟು ಸ್ವಲ್ಪ ಜಾಸ್ತಿ. ಇದು ಕೇವಲ Yadiyoorappa ನವರ ಸಿಟ್ಟು ಮಾತ್ರ ಆಗಿತ್ತೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕೆಂದರೆ ಚಿಕ್ಕಮಗಳೂರಿನಲ್ಲಿ ಈಗಾಗಲೇ ಸಿ ಟಿ ರವಿ ಅವರ ವಿರುದ್ಧ ಪ್ರತಿಭಟನೆಗಳು ಪ್ರಾರಂಭವಾಗಿವೆ. ಎಸ್ಪೆಷಲಿ ಲಿಂಗಾಯತರು, ವೀರಶೈವ ಲಿಂಗಾಯತರು ಬಹಿರಂಗವಾಗಿ ಸಿ ಟಿ ರವಿ ವಿರುದ್ಧ ಹೇಳಿಕೆಯನ್ನು ನೀಡಿದ್ದಾರೆ. ಒಂದು ಕಾರ್ಯಕ್ರಮದಲ್ಲೋ ಇನ್ನೆಲ್ಲೋ ಸಿ ಟಿ ರವಿಯವರು ಹೇಳಿದ್ರಂತೆ, ನನಗೆ ಲಿಂಗಾಯತರ ಮತ ಬೇಡ. ಸೊ ಈ ಹೇಳಿಕೆ ಅಲ್ಲಿನ ಲಿಂಗಾಯತರನ್ನು ಕೆರಳಿಸಿದೆ. ಅವರು ಬಹಿರಂಗವಾಗಿ ಸಿ ಟಿ ರವಿ ಅವರ ಕ್ಷಮಾಯಾಚನೆಗೆ ಆಗ್ರಹಪಡಿಸಿದ್ದಾರೆ. ಅಂದರೆ ಲಿಂಗಾಯತರಿಗೆ ಸಿಟ್ಟು ಬಂದಿದೆ, ವೀರಶೈವ ಲಿಂಗಾಯತರಿಗೆ ಸಿಟ್ಟು ಬಂದಿದೆ, ಅದರಂತೆ ಇವತ್ತು Yadiyoorappa ನವರಿಗೆ ಸಿಟ್ಟು ಬಂದಿದೆ. ಸಿ ಟಿ ರವಿ ಮತ್ತು ಲಿಂಗಾಯತರ ಸಂಬಂಧ ಏನಿದೆ ಅದು ಅಷ್ಟು ಸರಳವಾಗಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲಿನಿಂದಲೂ Yadiyoorappa ನವರ ವಿರುದ್ಧ ಕತ್ತಿ ಮಸೆಯುತ್ತಾ ಬಂದವರು ಸಿ ಟಿ ರವಿ. Yadiyoorappa ನವರ ವಿರುದ್ಧ ಹೇಳಿಕೆ ನೀಡುತ್ತಾ ಬಂದವರು ಸಿ ಟಿ ರವಿ. ಇತ್ತೀಚೆಗೆ ನಾಲ್ಕು ದಿನಗಳ ಹಿಂದೆ ಅವರೊಂದು ಹೇಳಿಕೆಯನ್ನು ನೀಡಿದರು. ಟಿಕೆಟ್ ಹಂಚಿಕೆ ಏನಿದೆ, ಟಿಕೆಟ್ ಹಂಚಿಕೆ ಅನ್ನೋದು ಯಾರದ್ದೋ ಮನೆಯ ಕಿಚನ್ನಲ್ಲಿ, ಅಡುಗೆ ಮನೆಯಲ್ಲಿ ನಡೆಯಲ್ಲ, ಪಕ್ಷದ ವರಿಷ್ಠರು ಈ ಬಗ್ಗೆ ತೀರ್ಮಾನ ತಗೋತಾರೆ ಅನ್ನೋದು ಅವ್ರ ಹೇಳಿಕೆಯಾಗಿತ್ತು. ಈ ಹೇಳಿಕೆ ಅಂದರೆ ಅದು Yadiyoorappa ನವರಿಗೆ ಹೇಳಿದ್ದು, ಯಾರದೋ ಮನೆಯ ಕಿಚನ್ನಲ್ಲಿ ಅಂತ ಅಂದರೆ Yadiyoorappa ನವರ ಮನೆ ಅಡುಗೆ ಮನೆಯಲ್ಲಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಯಡಿಯೂರಪ್ಪನವರ ಅಡುಗೆ ಮನೆಯಲ್ಲಿ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅಂದರೆ ಅಷ್ಟು ಸುಲಭವಾಗಿ ಯಡಿಯೂರಪ್ಪನವರ ಪುತ್ರ ಏನಿದ್ದಾರೆ ವಿಜೇಂದ್ರ ಅವರಿಗೆ ಟಿಕೆಟ್ ಕೊಡೋದು ವಿಚಾರ ಏನಿದೆ ಅದು ಪಕ್ಷದ ವರಿಷ್ಠರು ತೀರ್ಮಾನ ತೆಗೆದುಕೋಬೇಕೇ ಹೊರತು ಯಡಿಯೂರಪ್ಪನವರ ಮನೆಯಲ್ಲಿ ಅಲ್ಲ. ಇದು ಬಹಳ ಸೀರಿಯಸ್ ಆದ ಅಟ್ಯಾಕ್ ಆನ್ Yadiyoorappa, ಬಹಳ ಗಂಭೀರವಾದ ಅಟ್ಯಾಕ್. ಹಾಗೆ ನೋಡಿದರೆ ಯಡಿಯೂರಪ್ಪನವ್ರ ಮೇಲೆ ಸಿ ಟಿ ರವಿ ಈ ರೀತಿ ಅಟ್ಯಾಕ್ ಮಾಡ್ತಾ ಇರೋದು ಇದು ಮೊದಲ ಬಾರಿ ಅಲ್ಲ. ಸಿ ಟಿ ರವಿ ಒಂದು ಸಂತೋಷ್ ಅವರಿಗೆ ತುಂಬ ಹತ್ತಿರ ಇರುವಂಥವರು, ಬಿ ಜೆ ಪಿಯ ವರಿಷ್ಠರಿಗೆ ಸಿ ಟಿ ರವಿ ಹತ್ತಿರ. ಸಿ ಟಿ ರವಿ ಅವರು ಏನು ಯಡಿಯೂರಪ್ಪನವರ ಮೇಲೆ ಈ ರೀತಿಯ ದಾಳಿಯನ್ನು ಅವರು ಮುಖ್ಯಮಂತ್ರಿಯಾದ ಕಾಲದಿಂದ ನಡೆಸ್ತಾ ಬರುವುದರ ಹಿಂದೆ ಬಿ ಜೆ ಪಿ ವರಿಷ್ಠರು ಇದ್ದಾರೆ ಎನ್ನುವ ಅನುಮಾನ ಇದೆ, ಸಂತೋಷ್ ಅವರು ಇದ್ದಾರೆ ಅನ್ನುವ ಅನುಮಾನ ಇದೆ. ಪಕ್ಷದ ವರಿಷ್ಠ ಯಡಿಯೂರಪ್ಪನವರನ್ನ ಒಂದು ಹದ್ದು ಬಸ್ನಲ್ಲಿ ಇಡುವುದಕ್ಕೆ ಸಿ ಟಿ ರವಿ ಅವರನ್ನ ಎತ್ತಿ ಕಟ್ಟಿದ್ದಾರೆ ಅನ್ನುವ ಆರೋಪಗಳಿವೆ. ಈ ಆರೋಪ ಸಂಪೂರ್ಣವಾಗಿ ಸುಳ್ಳಲ್ಲ ಅನ್ನುವುದು ನಿಜ. ಅಂದರೆ ಬಿ ಜೆ ಪಿ ವರಿಷ್ಠರ ಕೈಗೊಂಬೆಯಾಗಿ ಸಿ ಟಿ ರವಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಅವರಿಗೆ ಪ್ರತಿಫಲ ಕೂಡ ಸಿಕ್ಕಿದೆ. ಅವರನ್ನು ಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ ಮೇಲೆ ಅವರನ್ನು ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಿಸಲಾಯಿತು. ಹಾಗೆಯೇ ಅವರು ದಕ್ಷಿಣದ ರಾಜ್ಯಗಳ ಉಸ್ತುವಾರಿ ಆದರು, ಎಸ್ಪೆಷಲಿ ತಮಿಳುನಾಡಿಗೆ. ಅವರಿಗೆ ಹೆಚ್ಚಿನ ಅಧಿಕಾರವನ್ನು ಕೊಡಲಾಯಿತು, ಅದರ ಮಂತ್ರಿ ಸ್ಥಾನ ಕೊಟ್ಟಿಲ್ಲ. ಆಗಿನಿಂದಲೂ ಅವರು ಯಡಿಯೂರಪ್ಪನವರ ಮೇಲೆ ದಾಳಿಯನ್ನು ಮುಂದುವರಿಸ್ತಾ ಬಂದರು. ಸೊ ಹಾಗೆಯೇ ನೀವು ಗಮನಿಸ್ಬೋದು, ಸಿ ಟಿ ರವಿ ಸಂತೋಷ್ ಅವರಿಗೆ ಹತ್ತಿರವಾಗಿರ ವಾಗಿರುವ ವಿ ಸೋಮಣ್ಣ ಕೂಡ ವಿಜಯೇಂದ್ರರ ಮೇಲೆ ದಾಳಿ ನಡೆಸಿದರು. ಅಂದರೆ ಬಿ ಜೆ ಪಿಯ ಒಳಗಡೆ ಯಡಿಯೂರಪ್ಪನವರ ವಿರೋಧಿ ಬಣ ಏನಿದೆ ಅದು ಪ್ರಬಲವಾಗಿದೆ ಮತ್ತು ಅದು ಯಡಿಯೂರಪ್ಪನವರ ವಿರುದ್ಧ ಕೆಲಸ ಮಾಡ್ತಿದೆ. ಅದು ಇನ್ನಷ್ಟು ಸ್ಪಷ್ಟವಾಗಿದೆ. ಆ ಕಾರಣಕ್ಕೆ ಚಿಕ್ಕಮಗಳೂರಿನ ವೀರಶೈವ ಲಿಂಗಾಯತ ಸಂಘಟನೆಗಳು, ನಾಯಕರುಗಳು ಸಿ ಟಿ ರವಿ ವಿರುದ್ಧ ಎದ್ದು ನಿಂತಿದ್ದಾರೆ. ಸೊ ಸಿ ಟಿ ರವಿ ರಾಜಕಾರಣ ಏನಿದೆ, ಅವರು ಈಗ ನಾಲ್ಕು ಟರ್ಮನ್ನು ಮುಗಿಸಿದ್ದಾರೆ. ಅಂದರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಅವರು ಅಲ್ಲಿ ರಾಜಕಾರಣವನ್ನು ಮಾಡ್ತಾ ಬಂದಿದ್ದಾರೆ. ಅವರ ಈ ಇಪ್ಪತ್ತು ವರ್ಷದ ರಾಜಕಾರಣದಲ್ಲಿ ಬಹಳ ಪ್ರಮುಖವಾಗಿ ಅವರು ಟಾರ್ಗೆಟ್ ಮಾಡಿದ್ದು ಬಾಬಾ ಬುಡನ್ಗಿರಿ ವಿವಾದದಲ್ಲಿ ಮುಸ್ಲಿಮರನ್ನು.
ದತ್ತಪೀಠದ ವಿಚಾರವನ್ನು ಇಟ್ಕೊಂಡು ಬಜರಂಗ ದಳದ ಕಾರ್ಯಕರ್ತರಾಗಿ ಅವರು ಕೆಲಸ ಮಾಡ್ತಾ ಬಂದವರು. ಅವರು ಹಿಂದುತ್ವವನ್ನು ಬಹಳ ಪ್ರಮುಖ ಅಸ್ತ್ರವನ್ನಾಗಿ ಇಟ್ಟುಕೊಂಡು ರಾಜಕಾರಣವನ್ನು ಮಾಡ್ತಾ ಬಂದವರು, ಶಾಸಕರಾದವರು. ಈಗ ಅವರಿಗೆ ಎರಡು ರೀತಿಯ ಸಮಸ್ಯೆಗಳಿವೆ. ಒಂದು, ಯಾವ ಹಿಂದುತ್ವ ಹಿಂದೂ ಧರ್ಮದ ಒಳಗಿನ ಬೇರೆ ಬೇರೆ ಜಾತಿಗಳನ್ನು ಒಗ್ಗೂಡಿಸಿತ್ತೋ ಆ ಜಾತಿಗಳನ್ನು ತಮ್ಮ ಹೇಳಿಕೆಗಳ ಮೂಲಕ ಈಗ ಸಿ ಟಿ ರವಿ ಅವರೇ ಧ್ವಂಸಗೊಳಿಸುತ್ತಿದ್ದಾರೆ. ಹಿಂದುತ್ವದಿಂದ ಅವರಿಗೆ ಯಾವ ಲಾಭ ಬಂದಿತ್ತೋ ಆ ಲಾಭ ಅವರ ಜಾತಿ ರಾಜಕಾರಣದಿಂದ ನಾಶ ಆಗ್ತಾ ಇದೆ ಈಗ. ಆದ್ದರಿಂದ ಅವರು ಇವತ್ತು ಅಪಾಯದಲ್ಲಿ ಇದ್ದಾರೆ ಅಂತ ಅನ್ಸಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ಚಿಕ್ಕಮಗಳೂರು ಕ್ಷೇತ್ರ ನಮಗೆಲ್ಲ ಗೊತ್ತು, ಅದು ಇಂದಿರಾ ಗಾಂಧಿಯವರನ್ನ ಆಯ್ಕೆ ಮಾಡಿ ಕಳಿಸಿದ ಕ್ಷೇತ್ರ. ಅಲ್ಲಿ ಅತಿ ಹೆಚ್ಚಿನ ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸ್ ಇದ್ದಾರೆ, ಅದರಲ್ಲಿ ಕುರುಬರು ಇದ್ದಾರೆ, ಸೊ ಅದೇ ರೀತಿ ಮುಸ್ಲಿಮರಿದ್ದಾರೆ. ಸೊ ಮುಸ್ಲಿಂ ಭಯವನ್ನು ತೋರಿಸಿ ಹಿಂದೂಗಳ ಎಲ್ಲ ಜಾತಿಗಳ ಮತಗಳನ್ನು ಸಿ ಟಿ ರವಿ ಪಡಿತಾ ಇದ್ದರು. ಈಗ ಹಿಂದೂಗಳ ಒಳಗಡೆ ಈ ಒಡಕು ಪ್ರಾರಂಭ ಆಗಿದೆ. ಈಗ ಬಾಬಾ ಬುಡನ್ಗಿರಿ ಇಶ್ಯೂ ಏನಿದೆ ಅದು ರೆಲೆವೆಂಟ್ ಆಗಿ ಉಳಿದಿಲ್ಲ. ಸೊ ಅದರಿಂದ ಬೇರೆ ವಿಚಾರಗಳು ಬರಲೇಬೇಕು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಚಿಕ್ಕಮಗಳೂರಲ್ಲಿ ಎರಡು ರೀತಿಯ ಅಭಿಪ್ರಾಯ ಇದೆ. ಬಿ ಜೆ ಪಿ ಕಾರ್ಯಕರ್ತರು ಸಿ ಟಿ ರವಿಯವರು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಭಾಳಷ್ಟು ಜನ ಹೇಳೋದು ಅವರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದರೂ ಕೂಡ ಅದರ ಗುತ್ತಿಗೆಗಳನ್ನೆಲ್ಲ ತಮಗೆ ಬೇಕಾದವರಿಗೆ ಕೊಟ್ಟು ಅವರು ಹಣವನ್ನು ಮಾಡಿದ್ದಾರೆ ಅನ್ನುವ ಆರೋಪ ಇದೆ. ಇಪ್ಪತ್ತು ವರ್ಷಗಳ ಹಿಂದೆ ಸಾಮಾನ್ಯ ಕಾರ್ಯಕರ್ತರಾಗಿದ್ದ ಸಿ ಟಿ ರವಿ ಇವತ್ತು ಆಗರ್ಭ ಶ್ರೀಮಂತರು ಅನ್ನುವ ಆರೋಪವನ್ನು ಕೂಡ ಮಾಡಲಾಗುತ್ತೆ. ಸಾಕಷ್ಟು ದುಡ್ಡು ಮಾಡಿದ್ದಾರೆ, ಈ ವಿವಾದಗಳು ಅವರಿಗೆ ಹಣ ಮಾಡುವುದಕ್ಕೆ ಕಾರಣ ಆಗಿದೆ ಅಂತ ಆರೋಪಗಳಿವೆ. ಆದ್ದರಿಂದ ಅಭಿವೃದ್ಧಿ ಅವರನ್ನು ಈ ಬಾರಿ ಕೈ ಹಿಡಿಯುತ್ತಾ ಅನ್ನೋದು ಅನುಮಾನ. ಯಾಕೆಂದರೆ ಮೊದಲನೇದಾಗಿ ಲಿಂಗಾಯತರ ಸಿಟ್ಟು ಅಷ್ಟು ಬೇಗ ಶಮನಗೊಳ್ಳುವುದಿಲ್ಲ. Yadiyoorappa ನವರನ್ನು ಅಧಿಕಾರದಿಂದ ಇಳಿಸುವುದಕ್ಕೆ ಸಿ ಟಿ ರವಿ ನಡೆಸಿದ ಯತ್ನವನ್ನು ಲಿಂಗಾಯತರು ಮರೆಯಲ್ಲ. ಎರಡನೇದಾಗಿ ಅವರು ಒಕ್ಕಲಿಗರ ಮೇಲೆ ಸತತವಾಗಿ ದಾಳಿಯನ್ನು ಮಾಡ್ತಾ ಬಂದಿದ್ದಾರೆ. ಎಸ್ಪೆಷಲಿ ಒಕ್ಕಲಿಗರು ಅಂದರೆ Devegowda ರನ್ನು ಮತ್ತು ಕುಮಾರಸ್ವಾಮಿ ಅವರನ್ನು. ಅದು ಒಕ್ಕಲಿಗರಲ್ಲಿ ಸಿಟ್ಟಿದೆ. ಏನೇ ಇರಲಿ, ಈ ದೇಶದ ಪ್ರಧಾನಿಯಾದವರು Devegowda ರು. ಕುಮಾರಸ್ವಾಮಿ ಮೊದಲ ಅವಧಿ, ಎರಡನೇ ಅವಧಿಯಲ್ಲಿ ಒಳ್ಳೆಯದಾಗಿ ಕೆಲಸ ಮಾಡೋದಕ್ಕೆ ಶ್ರಮಪಟ್ಟವರು. ಅವರ ಮೇಲೆ ದಾಳಿ ಮಾಡುವ ಮೂಲಕ ಸಿ ಟಿ ರವಿ ಒಕ್ಕಲಿಗರ ಸಿಂಪತಿಯನ್ನು ಕಳೆದುಕೊಂಡಿದ್ದಾರೆ. ಆದ್ದರಿಂದ ಈ ಚುನಾವಣೆಯಲ್ಲಿ ಅವರಿಗೆ ಲಿಂಗಾಯತರು ಮತ್ತು ಒಕ್ಕಲಿಗರ ಮತಗಳು ಕೈತಪ್ಪುವ ಸಂಭವ ಹೆಚ್ಚು. ಅದರ ಜೊತೆಗೆ ಎರಡು ಸಾವಿರದ ನಾಲ್ಕರಿಂದ ಅವರ ಜೊತೆಗೆ ಇದ್ದಂಥ ತಮ್ಮಯ್ಯನವರು ಲಿಂಗಾಯತರು, ಅವರು ಅವರನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಅವರು ಕಾಂಗ್ರೆಸ್ ಅಭ್ಯರ್ಥಿ ಆಗಬಹುದು. ಆದ್ದರಿಂದ ಅವರೊಂದು ಮೂವತ್ತು ನಲವತ್ತು ಪರ್ಸೆಂಟ್ ಮತವನ್ನು ಎಳೆದರೂ ಕೂಡ ಸಿ ಟಿ ರವಿ ಕಷ್ಟ ಇದೆ. ಉಳಿದಂತೆ ಇರುವ ಮುಸ್ಲಿಮ್ಸು, ಬ್ಯಾಕ್ವರ್ಡ್ ಕ್ಲಾಸ್ ಕುರುಬಾಸು ಅದು ಕಾಂಗ್ರೆಸ್ಸಿಗೆ ಹೋಗೋದು ನಿಶ್ಚಿತ. ಆದ್ದರಿಂದ ಯಾವ ಸಮೀಕರಣದಿಂದ ಸಿ ಟಿ ರವಿ ಗೆದ್ದಿದ್ರು ಆ ಸಮೀಕರಣ ಇವತ್ತು ನಾಶವಾಗ್ತಾ ಇದೆ. ಅದನ್ನು ನಾಶ ಮಾಡಿಕೊಂಡವರೇ ಸಿ ಟಿ ರವಿ. ಹಿಂದುತ್ವ ಅವರಿಗೆ ಲಾಭವನ್ನು ತಂದಿತ್ತು, ಹಿಂದುತ್ವ ಅವರಿಗೆ ನಾಲ್ಕು ಬಾರಿ ಶಾಸಕರನ್ನಾಗಿ ಮಾಡಿತ್ತು. ಆದರೆ ಈಗ ಜಾತಿ ರಾಜಕಾರಣ ಏನಿದೆ, ಜಾತಿ ರಾಜಕಾರಣ ಈ ಹಿಂದುತ್ವದ ಲಾಭವನ್ನು ಕಸಿದುಕೊಳ್ಳುವಂತೆ ಮಾಡುತ್ತೆ. ಅದರ ಜೊತೆಗೆ ಸಿ ಟಿ ರವಿ ಅವರಿಗೆ ಸೋಲುಣಿಸಿದರೂ ಉಣಿಸಬಹುದು. C T Ravi in trouble. ಈ ಸಲ ಸಿ ಟಿ ರವಿ ಅವರಿಗೆ ಜಯ ಸುಲಭವಲ್ಲ, ಅವರು ಈ ಸಲ ಸೋಲುವ ಸಂಭವ ಹೆಚ್ಚು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಹೀಗೆ ನಾನು ಒಂದೊಂದು ಕ್ಷೇತ್ರದ ಬಗ್ಗೆ ಮಾತನಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ, ವಿಶ್ಲೇಷಣೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀನಿ. ತಮ್ಮ ಬೆಂಬಲ ನನಗೆ ಸದಾ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ನೀವು ಹೀಗೆ ಮಾಡುವ ಮೂಲಕ ನಾನು ರಾಜ್ಯಾದ್ಯಂತ ಓಡಾಡಿ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು, ಯಾವ್ಯಾವ ಕ್ಷೇತ್ರ ಹೇಗಿದೆ ಅನ್ನೋದನ್ನು ತಿಳಿಸೋಕ್ಕೆ ಸಾಧ್ಯ ಆಗುತ್ತೆ. ತಾವು ಸಹಾಯ ಮಾಡದಿದ್ದರೆ ನಾನು ಬೆಂಗಳೂರಿನಲ್ಲಿ ಕೂತು ಇಲ್ಲಿಂದಲೇ ಸಮೀಕ್ಷೆ ಮಾಡಬೇಕಾಗತ್ತೆ. ಆದ್ದರಿಂದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಸಹಾಯಕ್ಕಾಗಿ ಕಾಯ್ತಾ ಇದ್ದೀನಿ. ರಾಜ್ಯಾದ್ಯಂತ ಓಡಾಡಿ ಮಾಡಬೇಕು ಅನ್ನುವ ಆಸೆ ಇದೆ, ಅದು ತಮ್ಮ ಬೆಂಬಲದ ಮೇಲೆ ನಿಂತಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.